ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಮಲ್ಲಿಗೆಯ ಗಿಡದಲ್ಲಿ ಇದ್ದಂತಹ ಈ ಹುಳ, ಇಷ್ಟು ದೊಡ್ಡ ಹುಳ ನಮಗೇನೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ಇವತ್ತೊಂದು ಇದೊಂದು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಲೇಬೇಕು. ನಿಮಗೆಲ್ಲ ನನ್ನ ಏನು ಮಲ್ಲಿಗೆ ಕೃಷಿ ಮಾಡುವವರು ಇದನ್ನೊಮ್ಮೆ ನೋಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡಿದೆ. ನನಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದರೆ, ಇಷ್ಟು ದೊಡ್ಡ ನನ್ನ ಕಣ್ಣಿಗೆ ಬೀಳಲಿಲ್ಲ. ನನ್ನ ಮಲ್ಲಿಗೆಯ ಗಿಡದಲ್ಲಿ ಏನು ಎಲೆಯನ್ನೆಲ್ಲ ತಿಂತಾಯಿತ್ತು. ಒಂದು ದಿನ ಅರ್ಧ ಎಲೆ ಎಲ್ಲ ಕಟ್ಟಾಗ್ತಾಯಿತ್ತು. ಮಾರನೇ ದಿನ ನೋಡುವಾಗ ಆ ಒಂದು ಗೆಲ್ಲಲ್ಲಿ ಏನೋ ಮಲ್ಲಿಗೆ ಗಿಡದ ಎಲೆಯೂ ಇರುವುದಿಲ್ಲ, ಮತ್ತು ಮೊಗ್ಗೆಲ್ಲ ಬೀಳ್ತದೆ ನೋಡಿ, ಅದು ಕೂಡ ಇರುವುದಿಲ್ಲ. ಕೇವಲ ಬರ್ತಾ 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 ಕೇವಲ ಅದು ಬಳ್ಳಿ ಮಾತ್ರ ಇರ್ತಾ ಹೋಗ್ತಿತ್ತು ಸುಮಾರು ಗಿಡದಲ್ಲಿ. ನನಗೆ ಗೊತ್ತಾಯ್ತು ಆವಾಗ ಇದು ಹುಳದ ಸಮಸ್ಯೆಯಿಂದಲೇ ಹೀಗೆ ಆಗ್ತಾ ಉಂಟು ಅಂತ ಹೇಳಿ ನಾನು ಹುಳಕ್ಕೆ ಒಂದು ಸ್ಪ್ರೇ ಮಾಡಿದೆ. ಹುಳಕ್ಕೆ ನಾನು ಆ ದಿವಸ ಸ್ಪ್ರೇ ಮಾಡಿದ ದಿವಸ ತುಂಬ ಬಿಸಿಲಿತ್ತು. ಒಂದು ಸುಮಾರು 10 ಗಂಟೆ ಹೊತ್ತಿಗೆ ನಾನು ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಿ ಸಂಜೆ ಹೊತ್ತಿಗೆ ನಾನು ಏನು ಮಲ್ಲಿಗೆ ಗಿಡ ಹೇಗಿದೆ ಅಂತ ಟ್ಯಾರಿಸ್ ಮೇಲೆ ನೋಡಲಿಕ್ಕೆ ಹೋಗುವಾಗ ನನ್ನ ಒಂದು ಪಾಟಿನಲ್ಲಿ ಈ ಹುಳ ಇತ್ತು. ಆದರೆ ಈ ಹುಳ ಯಾವ ರೀತಿ ನನಗೆ ನೋಡಿದಾಗ ಶಾಕ್ ಆಯಿತಾ, ಇದು ನನ್ನ ಗಿಡದಲ್ಲೇ ಇದ್ದದ್ದು ಹೌದಾ ಅಥವಾ ಬೇರೆ ಎಲ್ಲಿಂದಲೋ ಬಂತು ಬಿತ್ತಾ ಅಂತ. ಆದರೆ ಬೇರೆ ಎಲ್ಲಿಂದಲೂ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ನಾನು ಮಲ್ಲಿಗೆ ಗಿಡ ನೆಟ್ಟಂತಹ ಸುತ್ತಮುತ್ತ ಯಾವುದೇ ಒಂದು ಗಿಡಗಳಿಲ್ಲ. ಯಾವುದೊಂದು ತೆಂಗು ಆಗಿರಲಿ ಅಥವಾ ಏನು ಬೇರೆ ದೊಡ್ಡ ದೊಡ್ಡ ಹೂವಿನ ಗಿಡ ಆಗಿರಲಿ ಅಥವಾ ಬೇರೆ ಯಾವುದಾದ್ರೂ ಯಾವುದೇ ದೊಡ್ಡ ಒಂದು ಕಾಟನ್ ಗಿಡ ಕೂಡ ನನ್ನ ಮನೆ ಪಕ್ಕ ಸುತ್ತಮುತ್ತ ಯಾವುದೂ ಇಲ್ಲ. ಅಂತಹ ಒಂದು ಜಾಗದಲ್ಲಿ ಇರುವಂತಹ ನಾನು ಇಂತಹ ಹುಳ ಬರಲಿಕ್ಕೆ ಹೇಗೆ ಸಾಧ್ಯ ಅಲ್ವಾ? ಇದೇ ಹುಳ ಇಷ್ಟು ದಿನ ನನ್ನ ಗಿಡದಲ್ಲಿ ಏನು ಎಲೆಗಳನ್ನು ಮತ್ತು ಆ ಮಲ್ಲಿಗೆಯ ಮೊಗ್ಗುಗಳನ್ನೆಲ್ಲ ತಿಂತಾ ಇದ್ದದ್ದು. ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ ಇಷ್ಟು ದೊಡ್ಡ ಹುಳ ಇರ್ಬೋದಂತ. ನಾನು ಎನಿಸಿದೆ ಸಣ್ಣ ಸಣ್ಣ ಹುಳಗಳಿರ್ಬೋದು, ಹೇಳಲಿಕ್ಕಾಗೋದಿಲ್ಲಲ್ಲ, ಮಲ್ಲಿಗೆ ಗಿಡ ಅಂದಮೇಲೆ ಹುಳ ಬಂದೇ ಬರ್ತದೆ ಅಂತ ನಾನು ಹಾಗೆ ಭಾವಿಸಿದೆ. ಬಟ್ ಇದನ್ನು ನೋಡಿ ನನಗೆ ಶಾಕ್, ನನ್ನ ಕಣ್ಣೇ ನನಗೆ ನಂಬಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಬೇಗ ಏನು ಮಾಡಿದೆ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಮಗೆ ಗೊತ್ತಿರುವುದಿಲ್ಲ ನೋಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಎನಿಸ್ತೇವೆ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಅಂತ. ಬಟ್ ನಾನು ಒಂದು ವೇಳೆ ಆ ದಿವಸ ಸ್ಪ್ರೇ ಹಾಕದಿದ್ದರೆ ಇಡೀ ನನ್ನ ಗಿಡವನ್ನು ಅದು ತಿಂತಾಯಿತ್ತು. ಎಷ್ಟು ನನ್ನ ಮಲ್ಲಿಗೆ ಗಿಡ ಉಂಟು ನೋಡಿ, ಅಷ್ಟನ್ನೆಲ್ಲ ಅದು ಗಿಡದಿಂದ ಗಿಡಕ್ಕೆ ಪಸರಿಸ್ತಾ ಹೋಗ್ತಾ ಇತ್ತು. ಅಂದರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅದು ಹಾರಿ ಅದರಲ್ಲಿರುವಂತಹ ಮೊಗ್ಗುಗಳು, ಚಿಗುರುಗಳು, ಎಲೆಗಳನ್ನೆಲ್ಲ ತಿಂದು ಗಿಡಗಳನ್ನು ಹಾಳು ಮಾಡ್ತಾ ಇತ್ತು. ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. ಯಾಕಂತ ಹೇಳಿದರೆ ನಿಮಗೂ ಗೊತ್ತಾಗಲಿ, ಅಂದರೆ ಯಾವ ರೀತಿ ಇರ್ತದೆ ಅಂತ ಹೇಳಲಿಕ್ಕೆ ನಮಗೆ ಏನು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನನಗೇನೆ, ನಾನು ಸತ್ಯ ಹೇಳ್ತೇನೆ, ನನಗೆ ಈಗಲೂ ಇದು ನನ್ನ ಗಿಡದಲ್ಲಿ ಇತ್ತಾ ಅನ್ನೋ ಹಾಗೆ ಆಗ್ತದೆ. ನನಗೆ ಅಷ್ಟು ನಂಬಲಿಕ್ಕೇ ಅಸಾಧ್ಯ. ಆದರೆ ನಾನು ಸ್ಪ್ರೇ ಹಾಕಿದ ಸಂಜೆ ಹೊತ್ತು ನಾನು ನೋಡಿದಾಗ ಇದು ಏನಂತ ಹೇಳಿದರೆ ಸ್ವಲ್ಪ ಸಾಯಲಿಲ್ಲ ಈ ಹುಳ, ಸ್ವಲ್ಪ ಏನು ಪ್ರಜ್ಞೆ ತಪ್ಪಿ ಬಿದ್ದ ಹಾಗೆ ಆಗಿತ್ತು. ಅಂದರೆ ತುಂಬ ಬಿಸಿಲಿತ್ತು ನಾನು ಸ್ಪ್ರೇ ಮಾಡುವ ದಿವಸ.
ಏನು ನಾನು ಹಾಕಿದಂತಹ ಸ್ಪ್ರೇಯ ಘಾಟಿಗೆ ಅದು ಹುಳದ್ದೇ ನಾನು ಸ್ಪ್ರೇ ಹಾಕಿದ್ದು. ಅದು ಏನಾಗಿದೆ ಅಂತೇಳಿ ತುಂಬ ಬಿಸಿಲು ಬೇರೆ ಇತ್ತು, ಅದು ಪ್ರಜ್ಞೆ ತಪ್ಪಿ ಬಿದ್ದಿತ್ತು, ಆದರೆ ಸತ್ತಿರಲಿಲ್ಲ. ನಾನು ಏನೋ ಸತ್ತಿದೆ ಅಂತೇಳಿ ಒಂದು ಕೋಲಿನ ಸಣ್ಣದೊಂದು ಕೋಲಿಂದ ಪಾಟಿಂದ ಕೆಳಗೆ ಹಾಕಿದೆ. ಕೆಳಗೆ ಹಾಕುವಾಗ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಯಾವ ರೀತಿ ಇರ್ಬೋದು ಅಂತ ನೋಡುವಾಗ ಆ ಕಡೆ ಈ ಕಡೆ ಮಾಡುವಾಗ ಅದು ಸ್ವಲ್ಪ ಅಲ್ಲಾಡಿತು. ಅಲ್ಲಾಡುವಾಗ ನಂಗೆ ಗೊತ್ತಾಯ್ತು ಅದು ಏನೋ ಜೀವ ಉಂಟು, ಸತ್ತಿಲ್ಲ ಅಂತ. ಮತ್ತೆ ನೋಡುವಾಗ ಪೂರ್ತಿ ಆ ಕಡೆ ಈ ಕಡೆ ಅಲ್ಲಾಡ್ತಾ ಉಂಟು. ನೋಡುವಾಗಲೇ ಭಯ ಆಗ್ತಾಯಿತ್ತು. ನೀವೇ ನಿಮಗೆ ಕಾಣ್ತಾ ಇರ್ಬೋದಲ್ಲ ಸ್ನೇಹಿತರೆ, ಎಷ್ಟು ದೊಡ್ಡದು ಹುಳ ಅಂತ. ನಾನು ಅದಕ್ಕೆ ಹೇಳೋದು, ಯಾವುದಾದ್ರೂ ನಿಮಗೆ ಒಂದು ಎಲೆ ಕಟ್ಟಾಯಿತು ಅಥವಾ ಹೂವಿನ ಭಾಗ ಅಂದರೆ ಚಿಗುರಿಟ್ಟಂತಹ ಭಾಗ ಯಾವುದಾದ್ರೂ ಸಣ್ಣ ಸಣ್ಣ ನಿಮಗೆ ತೂತು ಬಿದ್ದಾಗೆ ಆಗಿರ್ಬೋದು ಅಥವಾ ಹರಿದಾಗೆ ಆಗೋದು ಅಂಥದ್ದೆಲ್ಲ ಆದರೆ ಇಮಿಡಿಯೇಟಾಗಿ ನೀವು ಹುಳಕ್ಕೆ ಒಂದು ಸ್ಪ್ರೇ ಹಾಕಿಬಿಡಿ. ಯಾವುದು ಆಗ್ತದೆ, ಫೇಗಸಸ್ ಆಗಿರ್ಬೋದು, ಆ್ಯರೋ ಆಗ್ಬೋದು, ಮತ್ತು ನಾನು ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿ ನನಗೆ ಅದರ ಹೆಸರು ನೆನಪು ಬರ್ತಾ ಇಲ್ಲ. ಅದು ಯಾವುದು ಆಗ್ತದೆ, ಯಾವುದನ್ನು ಕೂಡ ನಿಮಗೆ ಸ್ಪ್ರೇ ಮಾಡ್ಬೋದು. ಫರ್ಟಿಲೈಸರ್ ಶಾಪಲ್ಲಿ ಕೇಳಿದರೆ ಹೇಳ್ತಾರೆ. ನಾನು ಮಾತ್ರ ಆ ದಿವಸ ಯಾವ ಮೆಡಿಸಿನ್ ಸ್ಪ್ರೇ ಮಾಡಿದೆ ಅಂತ ಹೇಳಿದರೆ ಆ್ಯರೋ ಮತ್ತು ಫೇಗಸಸ್ಸನ್ನು ಮಿಕ್ಸ್ ಮಾಡಿ ನನ್ನ ಗಿಡಗಳಿಗೆ ನಾನು ಏನು ಆ ದಿವಸ ನಾನು ಸ್ಪ್ರೇ ಮಾಡಿದೆ. ಯಾಕಂತ ಹೇಳಿದರೆ ಅದು ತುಂಬ ಗಿಡದಲ್ಲಿ ಆ ರೀತಿ ಎಲೆ ಎಲ್ಲ ತಿಂದಿತ್ತು, ಖಾಲಿ ಕಡ್ಡಿ ಆಯಿತಾ. ಆ ಗಿಡಗಳನ್ನು ಮತ್ತು ನಾನು ಟ್ರಿಮ್ ಮಾಡಿದ್ದನ್ನು ವೀಡಿಯೋ ಮಾಡೋದು ಬೇಡ ಅಂತೇಳಿ ನಾನು ಸುಮ್ಮನೆ ಆದೆ. ಆದರೆ ಈ ಹುಳ ನೋಡಿ ನನಗೆ ಶಾಕ್ ಆಯಿತು. ಅದಕ್ಕೆ ಈ ಹುಳವನ್ನಾದರೂ ಒಮ್ಮೆ ನಿಮಗೆ ತೋರಿಸಬೇಕು, ಅಂದರೆ ಈ ಥರದ್ದು ಕೂಡ ನಮ್ಮ ಗಿಡದಲ್ಲಿ ಆಗಲಿಕ್ಕೆ ಸಾಧ್ಯ ಇದೆ, ಸಣ್ಣ ಗಿಡ ಆದರೂ ಇಷ್ಟಿಷ್ಟು ದೊಡ್ಡ ಹುಳಗಳಾಗಲಿಕ್ಕೆ ಸಾಧ್ಯ ಇದೆ ಎಂಬುದು ತೋರಿಸಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡಿದೆ. ನನ್ನ ಲೆಕ್ಕದಲ್ಲಿ ಈ ಹುಳ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ, ನಾನು ಕಳೆದ ಬಾರಿ ನನ್ನ ಒಂದು ತಿಂಗಳ ಹಿಂದೆ ನನ್ನ ಗಿಡವನ್ನು ರೀಪೋರ್ಟ್ ಮಾಡಿದೆ. ಆಗ ನಾನು ದನದ ಒಣಸೆಗಣಿಯ ಗೊಬ್ಬರವನ್ನು ಹಾಕಿದ್ದೆ, ನಾನು ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿ. ಒಂದು ವೇಳೆ ಅದರಿಂದ ಉತ್ಪತ್ತಿಯಾಗಿದೆಯೋ ಏನೋ ಒಂದು ನನಗೆ 50-50 ಹಾಗೆ ಭಾವಿಸ್ತೇನೆ. ಯಾಕಂತೇಳಿದರೆ ಬೇರೆ ನಾನು ನನ್ನ ಗಿಡಗಳಿಗೆ ಯಾವ ಗೊಬ್ಬರ ಕೂಡ ನಾನು ಹಾಕಲಿಲ್ಲ, ಹೇಗೆ ಅದು ಬರಲಿಕ್ಕೆ ಸಾಧ್ಯ ಅಂತ ನನಗೆ ಹಾಗೆ ಅನಿಸ್ತದೆ. ಬಟ್ ನಂಗೆ ಗೊತ್ತಿಲ್ಲ, ಬಟ್ ಹಾಗೆ ಆಗಬಹುದು ಎಂಬುದು ನನ್ನ ಊಹೆ ಅಷ್ಟೇ ಸ್ನೇಹಿತರೆ. ಅದರಿಂದಲೇ ಆಗಿದೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಅದೇ ಅಂತ ನನ್ನ ಭಾವನೆ. ಯಾಕಂತೇಳಿದರೆ ಗೊಬ್ಬರದಲ್ಲೆಲ್ಲ ದೊಡ್ಡ ದೊಡ್ಡ ಹುಳ ಎಲ್ಲ ಇರ್ತದೆ, ಆದರೆ ಗೊಬ್ಬರದಲ್ಲಿದ್ದಂತಹ ಹುಳ ಅಲ್ಲ. ಯಾಕಂತೇಳಿದರೆ ಗೊಬ್ಬರದಲ್ಲಿ ಒಂದು ದೊಡ್ಡ ದೊಡ್ಡ ಹುಳ ಎಲ್ಲ ಆಗ್ತದೆ, ಅದು ಒಂದು ಬೇರೆ ರೀತಿ ಇರ್ತದೆ. ಆದರೆ ಇದು ಒಂಥರ ಬೇರೆಯೇ ಇತ್ತು. ಅಂದರೆ ಹಸಿರು ಬಣ್ಣದಿಂದ ಕೂಡಿ ಅದರ ಏನು ತುದಿ ಭಾಗ ಉಂಟಲ್ಲ, ಅದು ತುಂಬ ಶಾರ್ಪ್ ಇತ್ತು ಆಯಿತಾ. ಕೋಲಲ್ಲೆಲ್ಲ ಕುಟ್ಟುವಾಗ ಅದನ್ನು ಗಟ್ಟಿಯಾಗಿ ಹಿಡಿತಾ ಇತ್ತು, ಅಷ್ಟು ಶಾರ್ಪ್ ಇತ್ತು. ಹಾಗಾದರೆ ಅದು ಎಲೆಯನ್ನು ಎಷ್ಟು ತಿನ್ಬೋದಲ್ಲ. ಅದಕ್ಕೋಸ್ಕರ ಆದಷ್ಟು ನಿಮ್ಮ ಮಲ್ಲಿಗೆ ಗಿಡಗಳನ್ನು ಜಾಗ್ರತೆ ಮಾಡಿ. ಸ್ವಲ್ಪ ನಿಮಗೆ ಏನಾದರೂ ಒಂದು ಎಲೆ ಕಟ್ಕಟ್ಟಾಯಿತು ಅಂತೆಲ್ಲ ಏನಾದರೂ ಹುಳದ ಸಮಸ್ಯೆ ಗೊತ್ತಾಯಿತು ಅಂತ ಅಂದಾಗ ಯಾವುದಾದ್ರೂ ಒಂದು ಒಳ್ಳೆಯ ಮೆಡಿಸಿನನ್ನು ಸ್ಪ್ರೇ ಮಾಡಿ ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ನಾನು ನಿಮಗೆ ಮಾಡಿದ ವಿಡಿಯೋ ಇಷ್ಟ ಆಯ್ತಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದರೆ ನಾನು ಅರ್ಜೆಂಟಲ್ಲಿ ಈ ವಿಡಿಯೋ ಮಾಡಿದ ನನಗೆ ತೋರಿಸಲೇಬೇಕಂತ ಅನಿಸಿತು ನಿಮಗೆ, ಅದಕ್ಕೋಸ್ಕರ ನಾನು ತೋರಿಸಿದೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.